ಇಪ್ಪತ್ತೊಂಬತ್ತು ರೂಪಾಯಿ ಇತ್ತು, ಈಗ ಇಪ್ಪತ್ತೆಂಟು ರೂಪಾಯಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ನಾವು ಕೇಳಿದಾಗ ಯಾಕೆ ಕೊಡಲಿಲ್ಲ? ಸ್ಟಾಕ್ ಇತ್ತು, ಕೇಳಬೇಕಾಯ್ತು ನೀವು. ಅವರ ಹತ್ರ ಸ್ಟಾಕ್ ಇದ್ದಾಗ ಮೂವತ್ತ್ನಾಲ್ಕು ರೂಪಾಯಿ ಅವತ್ತಿತ್ತು ರೇಟು. ಮೂವತ್ತ್ನಾಲ್ಕು ರೂಪಾಯಿ ಕೊಡೋಕ್ಕೂ ನಾವು ತಯಾರಿದ್ದೀವಿ. ಆಗ ಅವ್ರು ಕೊಡಬೇಕಾಗಿತ್ತು, ಸ್ಟಾಕ್ ಇತ್ತು. ಅಧಿಕಾರಿಗಳು ಬರೆದ್ರು ಅಕ್ಕಿ ಕೊಡ್ತೀವಿ ಅಂತ. ತದನಂತರ ಸರ್ಕಾರ ಏನು ತೀರ್ಮಾನ ಮಾಡ್ತೀವಿ, ಕೊಡೋಕ್ಕಾಗಲ್ಲ ಅಂತ. ಆಲ್ ರೈಟ್, ಕೊಡೋಕ್ಕೆ ತಯಾರಿದ್ದಾರೆ. ನಾನು ಕೂಡ ನೆಕ್ಸ್ಟ್ ವೀಕ್ ಹೋಗ್ತೀನಿ, ಪ್ರಹ್ಲಾದ್ ಜೋಶಿಯವರನ್ನು ಭೇಟಿ ಆಗ್ತೀನಿ. ನಮಗೆ ಅವಶ್ಯಕತೆ ಇರುವಂಥ ಅಕ್ಕಿಯನ್ನು ಕೊಡಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಅದಾದ್ಮೇಲೆ ಆಟೋಮೆಟಿಕ್ ಆಗಿ ಇದಾಗುತ್ತಲ್ಲ ಸರ್, ನಗದು ಬದಲಿಗೆ ಪಡಿತಾರ ಅವ್ರು ಕೊಟ್ರೆ?
ನಗದು ಬಗ್ಗೆ ಅಲ್ಲ, ನಮಗೆ ಸ್ಟೇಟ್ ಕಾರ್ಡ್ಗಳಿಗೆ ಅವಶ್ಯಕತೆ ಇರೋದನ್ನು ಮೊದಲು ನೋಡ್ತೀವಿ. ಆ ನಗದು ಬಗ್ಗೆ ನಾವು ಇನ್ನೂ ಡಿಸಿಷನ್ ತಗೊಬೇಕು ಸರ್ಕಾರ. ನಾವು ಬೇಳೆ, ಎಣ್ಣೆ ಮತ್ತು ಸಕ್ಕರೆ ಇವೆಲ್ಲ ಕೊಡಬೇಕಂತೂ ಕೇಳ್ತಾ ಇದ್ದಾರೆ. ನೈಂಟಿ ತ್ರೀ ಪರ್ಸೆಂಟ್ ಜನ ಬೇಳೆ ಬೇಕು, ಎಣ್ಣೆ ಬೇಕು ಮತ್ತು ಸಕ್ಕರೆ ಬೇಕು ಅಂತ ಕೂಡ ಕೇಳಿದ್ದಾರೆ. ಅದ್ರ ಬಗ್ಗೆ ಕ್ಯಾಬಿನೆಟ್ ಡಿಸಿಷನ್ ತಗೊಳ್ಳಿ. Thank you.